A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
A nine news ಬೆಳಗಾವಿ ಜಿಲ್ಲೆಯ ವರದಿಗಾರರಾದ ನಿರಂಜನ್ ಶಿರೂರ್ ಅವರ ಹುಟ್ಟುಹಬ್ಬವನ್ನು ಹಿಡಕಲ್ ಡ್ಯಾಮ್ ಬುದ್ಧಿಮಾಂದ್ಯ ಶಾಲೆಯಲ್ಲಿ ಮಕ್ಕಳ ಜೊತೆ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು ಹಾಗೂ ಮಕ್ಕಳಿಗೆ ಅಲ್ಪಾಹಾರ ಹಾಗೂ ಸಿಹಿ ಹಂಚಿಸಲಾಯಿತು. ಈ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರಾದ ರಮೇಶ್ ಬಾಗೇವಾಡಿ, ನೀಲಕಂಠ ಬೊಮ್ಮನ್ನವರ್, ನೀಲೇಶ್ ಜಗಜಂಪಿ, ಮಹೇಶ್ ಹೂಗಾರ್, ಶಿವಲಿಂಗ ತೇಲೆ ಉಪಸ್ಥಿತರಿದ್ದರು.
ಜಾಹೀರಾತು ಏನಾದ್ರೂ ಪರಿಚಯ ಆಗ್ತಿದ್ದ. ಈಗ ಚಾನೆಲ್ಗಳ ಮೂಲಕ ಅತಿ ವೇಗದಲ್ಲಿ ಜಾಹೀರಾತುಗಳು ಜನರ ಮನ ಮುಟ್ಟುವಂತೆ ಅವರು ತಲುಪಿಸುತ್ತಾರೆ. ಇದರಿಂದ ಏನಾಗ್ತೈತಿ, ನಮ್ಮ ಶಾಲೆಯ ಬಗ್ಗೆ, ನಮ್ಮ ಶಾಲೆಗೆ ಇಂಥ ಒಂದು ಪತ್ರಕರ್ತರು, ಚಾನೆಲ್ದವರು ಬಂದು ನಮ್ಮ ಶಾಲೆಗೆ ಒಂದು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳೋದು ನಮ್ಮೆಲ್ಲರ ಒಂದು ಪುಣ್ಯದ ವಿಷಯ ಅಂತಾನೆ ಹೇಳೋನು. ಯಾಕಂತಂದ್ರ ನಾವು ಎಷ್ಟೇ ಒಳ್ಳೆ ಕೆಲಸಗಳನ್ನ ಮಾಡಿದರು ಅದು ಜನರ ಮನ ಮುಟ್ಟಬೇಕಾದ್ರೆ ಅದಕ್ಕ ಈ ಮೀಡಿಯಾದವರೇ ಕಾರಣ ಅಂತ ಹೇಳಕ್ ನಾ ಇಷ್ಟಪಡ್ತೀನಿ. ಅವರು ನೂರು ವರ್ಷ ಚೆನ್ನಾಗಿ ಬಾಳಲಿ, ಅವರ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಲಿ, ಅವರು ಬಯಸಿದಂತಹ ಬಯಕೆಗಳು ಗುರಿಗಳು ಈಡೇರಲಿ, ಅವರ ಸಹ ಕುಟುಂಬ ಸಹ ಪರಿವಾರ ಎಲ್ಲ ಚೆನ್ನಾಗಿರಲಿ, ದೇವರು ಅವರಿಗೆ ಆಯುಷ್ ಆರೋಗ್ಯವನ್ನು ನೀಡಿ ಕಾಪಾಡಲಿ ಹಾಗೂ ನಮ್ಮಂತ ಎಲ್ಲ ಮುದ್ದು ಮಕ್ಕಳ ಮೇಲೆ ಅವರ ಆಶೀರ್ವಾದವೂ ಇರಲಿ ಎಂದು ನಾನು ಅದೇ. ಅವರು ನಮ್ಮ ಶಾಲೆಗೆ ಬಂದು ಬೇಕಾದಲ್ಲಿ ಅವರು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಬಹುದಾಗಿತ್ತು. ಆದ್ರೂ ಕೂಡ ಅವರು ನಮ್ಮ ಶಾಲೆಯನ್ನ, ನಮ್ಮ ಮಕ್ಕಳನ್ನ ನಾವು ಬಹಳ ಅವರಿಗೆ ನಾವು ಹೃತ್ಪೂರ್ವಕವಾದ ಶುಭಾಶಯಗಳನ್ನು ತಿಳಿಸುತ್ತೇವೆ. ಪತ್ರಕರ್ತರು ಆಗಿದ್ದಾರೆ ಹಾಗೂ ಮೀಡಿಯಾವನ್ನು ಕೂಡ ನಡೆಸುತ್ತಾರೆ. ಮೊದಲಿನ ಕಾಲದಲ್ಲಿ ಏನಿತ್ತು, ಬಸವಗೀತೆ ವಿಶೇಷ ಶಾಲೆ ಹಿಡಕಲ್ ಡ್ಯಾಮ್. ಇವತ್ತಿನ ದಿನ ನಮ್ಮ ಶಾಲೆಗೆ ನಮ್ಮವರೇ ಆದಂಥ ಶ್ರೀ ನಿರಂಜನ್ ಬಸಪ್ಪ ಶಿರೂರ್ ಅಂಕಲ್ ಗುಡ್ಕೇತ್ರು ಹಿಡಕಲ್ ಡ್ಯಾಮ್ದವರಾದಂಥ ಇವರು ನಮ್ಮರಿಗೆ ನಮ್ಮ ನಮ್ಮ ನಮಗೆಲ್ಲರಿಗೂ ಪರಿಚಿತರು. ಇವರು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳಲು ನಮ್ಮ ಶಾಲೆಗೆ ಆಗಮಿಸಿರುತ್ತಾರೆ. ಇವರಿಗೆ ಮೊದಲು ನಾವು ಸ್ವಾಗತವನ್ನು ಬಯಸೋಣ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.